Hello friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ತುಂಬ ಜನರಿಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ಕ್ರಿಸ್ಮಸ್ ಸೀಸನ್ ಆಗಿರೋದ್ರಿಂದ ಈ ಮಾಲಲ್ಲೆಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಹಾಗೆಯೇ ತುಂಬ ಶಾಪಿಂಗ್ ಸೆಂಟರ್ಗಳು ಕೂಡ ಅಲ್ಲಿ ಇರುತ್ತೆ. ಸೊ ನಾನು ಅದನ್ನು ಇವತ್ತು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಏರಿಯಾದಲ್ಲಿ ಇರುವಂತಹ Bhartiya mall of Bengaluru ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವೇನಿದು ಫಸ್ಟ್ ಟೈಮ್ ಅಲ್ಲ ಹೋಗ್ತಾ ಇರೋದು. ಆಲ್ಮೋಸ್ಟ್ ಕ್ರಿಸ್ಮಸ್ ಟೈಮ್ಗೆ ಅಂತ ನಾವು family ಎಲ್ಲರೂ ಹೋಗಿದ್ದು. ಇದು 2 ಇಯರ್ಸ್ ಆಯಿತು. ಮತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಒಂದ್ಸಲಿ ಹೋಗಿದ್ವಿ. ಸೊ ಇದು ನಮಗೆ ಥರ್ಡ್ ಟೈಮು. ನೀವಿಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ family ಎಲ್ಲರೂ ಹೊರಟಿದ್ದೀವಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನೈಟ್ ಹೋದರೆ ಚೆನ್ನಾಗಿರುತ್ತೆ ಅಂತ ನಾವು ಆಲ್ಮೋಸ್ಟ್ ಒಂದು 7, 7:30ಗೆ ಎಂಟ್ರಿ ಆದ್ವಿ. ಈ ಮಾಲ್ ಔಟ್ ಸೈಡು ಈ ಥರ ಕ್ರಿಸ್ಮಸ್ ಟ್ರೀ ಎಲ್ಲ ಇಟ್ಟು ಚೆನ್ನಾಗಿ ಡೆಕೋರೇಟಿವ್ ಮಾಡಿದ್ರು. ಸೊ ಬಿಫೋರ್ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದರೆ ಈ ಇಯರ್ ತುಂಬ ಕಮ್ಮಿ. ಯಾಕಂದರೆ ಅವಾಗ ತುಂಬ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು ಮಕ್ಕಳು ಆಡೋದಕ್ಕೆ. ಇವಾಗ ಅದೇನೂ ಇಲ್ಲ. ನಾವು ಹೋಗಿರೋ ಟೈಮಲ್ಲಿ ಏನೂ ಇರಲಿಲ್ಲ. ಸೊ ಈ ಥರ ಕ್ರಿಸ್ಮಸ್ ಟ್ರೀ ಡೆಕೋರೇಟಿವ್ ಮಾಡಿ ಅದ್ರ ಮುಂದೆ ಸಂತಾ ಕ್ಲಾಸ್ ಅವ್ರನ್ನ ನಿಲ್ಲಿಸಿದ್ರು. ಸೊ ಅವರು ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಂಡು ಪಕ್ಕದಲ್ಲಿ ನಿಲ್ಲಿಸ್ಕೊಂಡೆಲ್ಲ ಫೋಟೋಸ್, ವೀಡಿಯೋಸ್ ಎಲ್ಲ ತೊಗೋಬೋದು. ಸೊ ನಾವು ಕೂಡ ಹೋಗ್ಬೋದು. ಮತ್ತು ಮಕ್ಕಳಿಗೆ ಚಾಕ್ಲೇಟ್ಸ್ ಕೂಡ ಕೊಟ್ಟು ಅವರು ವಿಶ್ ಮಾಡ್ತಾಯಿದ್ರು. ಇದ್ರ ಮುಂದೆ ನಿಂತ್ಕೊಂಡ್ರೆ ಏನು ಅಷ್ಟಾಗಿ ಫೋಟೋಸ್ ಎಲ್ಲ ಚೆನ್ನಾಗಿ ಬರ್ತಾ ಇರಲಿಲ್ಲ. ಯಾಕಂದರೆ ಲೈಟ್ ನಮಗೆ ಬ್ಯಾಕ್ ಸೈಡ್ ಇರೋದ್ರಿಂದ ನಮ್ಮ ಫೇಸ್ ಅಷ್ಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳನ್ನೆಲ್ಲ ನಾವು ಅವ್ರ ಹತ್ರ ನಿಲ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬಟ್ ನಮ್ಮ ಚಂದು ಜೀವನ್ ನಿಲ್ತ್ಕೊಂಡ್ರು. ನಮ್ಮ ದಿಯಾ ಅಂತೂ ಅವ್ರು ಎತ್ಕೊಂಡಿದ ತಕ್ಷಣ ಅಳ್ತಾ ಇದ್ಲು. ಅವಳಿಗೊಂಥರ ಭಯ ಆಗಿದೆ ಅವ್ರನ್ನ ನೋಡಿ. ಸೊ ಅವರಿಬ್ರು ಫೋಟೋಸ್ ತೊಗೊಂಡ್ವಿ ಅಷ್ಟೇ. ಜಸ್ಟ್ ನಾವು ಇನ್ನು ಮಕ್ಕಳಿಗೆ ಹೇಗೋ ಹಾಲಿಡೇಸ್ ಇದೆಯಲ್ಲ, ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಂತ ಅವ್ರಿಗೂ ಒಂದು ಗಿಲ್ಟ್ ಫೀಲ್ ಇರುತ್ತೆ. ಸೊ ಇವಾಗ ಹೇಗಿದ್ರು ಕ್ರಿಸ್ಮಸ್ ಟೈಮಲ್ಲಿ ಚೆನ್ನಾಗಿ ಡೆಕೋರೇಟಿವ್ ಮಾಡಿರ್ತಾರೆ. ನಮಗೆ ಹತ್ತಿರ ಇರೋದು ಇದೊಂದೇ ಮಾಲು. ಸೊ ನಾವು ಇದಕ್ಕೆ ವಿಸಿಟ್ ಮಾಡೋಣ, ಸುಮ್ಮನೆ ಹಾಗೆ ಹೀಗೆ ಓಡಾಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಸೊ ನಾವು ಡಿನ್ನರ್ ಎಲ್ಲ ಮನೇಲೇ ಮುಗಿಸ್ಕೊಂಡಿದ್ವಿ. ಸೊ ಔಟ್ಸೈಡೆಲ್ಲ ಏನೂ ತಿನ್ನೋದಕ್ಕೆ ಹೋಗಲಿಲ್ಲ. ಇನ್ನು ನಮಗೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತಲೇ ತುಂಬ ಕನ್ಫ್ಯೂಷನ್. ಸುಮ್ಮನೆ ಆರಾಮಾಗಿ ಓಡಾಡಿಕೊಂಡು ಬಂದ್ವಿ ಅಷ್ಟೇ. ಸೊ ನಾವು ಏನು ಪರ್ಚೇಸ್ ಮಾಡಬೇಕು ಅಂತ ಮೈಂಡಲ್ಲಿ ಅಂದ್ಕೊಂಡಿರಲಿಲ್ಲ. ಸೊ ಏನು ಪರ್ಚೇಸ್ ಮಾಡೋದಕ್ಕೂ ಹೋಗಲಿಲ್ಲ. ನಮಗೆ ಅಲ್ಲಿರುವಂತಹ ಕೆಲವೊಂದೊಂದು ಐಟಮ್ಸ್ ಏನು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾವು ಏನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಈ ಥರ ಅಲ್ಲೊಂದು ಇಲ್ಲೊಂದು ಅಂತ ಒಂದೊಂದು ಗ್ರೂಪ್ ಫೋಟೋ, family photo ಎಲ್ಲ ತೊಗೊಳ್ತಾ ಇದ್ವಿ, ವೀಡಿಯೋಸ್, ಫೋಟೋಸ್ ಎಲ್ಲ.
ಇನ್ನು ನಾವು ಎಸ್ಕಲೇಟರಲ್ಲಿ ಹೋಗುವಾಗ ದಿಯಾ ಏನಾದರೂ ಭಯ ಪಡ್ತಾಳೇನೋ ಅಂತ ಅಂದ್ಕೊಂಡೆ, ಬಟ್ ಆರಾಮಾಗಿ ಹ್ಯಾಪಿಯಾಗಿ ಬಂದಳು. ಇನ್ನು ನಮ್ಮ ಅತ್ತೆಗೆ ಸ್ವಲ್ಪ ಭಯ ಆಗ್ತಾ ಇತ್ತು, ಅವ್ರಿಗೆ ಅಷ್ಟೊಂದು ಅಭ್ಯಾಸ ಇಲ್ಲಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಅವ್ರ ಕೈ ಇಟ್ಕೊಂಡು ಆರಾಮಾಗಿ ಕರ್ಕೊಬಂದರು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ದಿಯಾ ಆರಾಮಾಗಿ ಇದ್ದಾಳೆ. ಅದು ಮುಂದೆ ಹೋಗುವಾಗ ಒಂದು ಹೆಜ್ಜೆ ಮುಂದಿಟ್ಟು ಆರಾಮಾಗಿ ಹೋಗ್ತಾಳೆ, ಅಷ್ಟೊಂದು ಏನು ಗಾಬರಿ ಆಗಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಹ್ಯಾಪಿಯಾಗಿ ಹೋಗ್ತಾ ಇದ್ದಾಳೆ ಅಂದರೆ ಅವಳಿಗೆ ತುಂಬ ಇಷ್ಟ ಆಗೋಯಿತು ನೈಟ್ ಈ ಥರ ಬಂದಿರೋದು. ಇನ್ನು ನಾವು ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಈ ಥರ ಎಲ್ಲ ಹೋಗಿದ್ವಿ. ಸೊ ಇಲ್ಲಿ ಜ್ಯುವೆಲರಿ ಆಗಿರ್ಬೋದು, ಸಿಲ್ವರ್ ಜ್ಯುವೆಲರಿ ಈ ಥರ, ಮತ್ತು ಕ್ರಿಸ್ಮಸ್ ಐಟಮ್ಗಳು, ಗಿಫ್ಟ್ ಐಟಮ್ಸ್ಗಳಾಗಿರ್ಬೋದು, ಕೇಕ್ ಈ ಥರ ಎಲ್ಲ ತುಂಬ ಐಟಮ್ಸ್ಗಳನ್ನ ಇಟ್ಟಿದ್ರು. ಆಲ್ಮೋಸ್ಟ್ ಎಲ್ಲ ಕಡೆ ಕ್ರಿಸ್ಮಸ್ ಐಟಮ್ಗಳೇ ಇತ್ತು. ಈ ಲೈಟಿಂಗ್ಸ್ ಆಗಿರ್ಬೋದು, ಶೋ ಐಟಮ್ಸ್ಗಳಾಗಿರ್ಬೋದು, ಕ್ರಿಸ್ಮಸ್ ಟ್ರೀ, ಮನೆಗೆ ಇಡುವಂತಹ, ಔಟ್ಸೈಡಲ್ಲಿ ಇರುವಂತಹ ಕೆಲವೊಂದು ಡೆಕೋರೇಟಿವ್ ಐಟಮ್ಸ್ಗಳು, ಮತ್ತು ತುಂಬ ವೆರೈಟೀಸ್ ಆಫ್ ಕೇಕ್ಸ್ ಇಟ್ಟಿದ್ರು. ಕುಕ್ಕೀಸ್, ಪ್ಲಮ್ ಕೇಕ್ಸ್, ಫ್ರೂಟಲ್ಲಿ ಮಾಡಿರುವಂಥ ಕೇಕ್ಸ್ಗಳು ಈ ಥರ ತುಂಬ ಚೆನ್ನಾಗಿ ಇಟ್ಟಿದ್ರು. ಮತ್ತು ನಾವು ಒಂದ್ಸಲಿ ನೋಡೋಣ ಮ್ಯಾಕ್ಸಲ್ಲಿ ಅಂತ ಹೇಳಿ ವಿಸಿಟ್ ಮಾಡಿದ್ವಿ, ಬಟ್ಟೆಗಳು ಹೇಗಿರುತ್ತೆ ಅಂತ. ಬಟ್ ನಮಗೆ ರೇಟ್ ಏನು ಅಷ್ಟೊಂದು ಅಂತ ಏನು ಅನ್ನಿಸ್ಲಿಲ್ಲ, ಓಕೆ. ಬಟ್ ನಮಗೆ ಕ್ಲಾತ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾವು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ, ನಾನು ನಮ್ಮ ಅಕ್ಕ ಒಂದೊಂದು ತೊಗೊಳ್ಳೋಣ ಅಂತ. ಬಟ್ ನಮಗೆ ಕ್ಲಾತ್ ಅಷ್ಟಾಗಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಹೇಳಿ ವಾಪಸ್ ಬಂದ್ವಿ. ಮತ್ತು ಟಾಯ್ ಟ್ರೈನ್ ಎಲ್ಲ ಇತ್ತು, ಮಕ್ಕಳನ್ನೆಲ್ಲ ಒಂದು ರೌಂಡ್ ಹಾಕ್ತಾರೆ. ಮತ್ತು ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ರು. ಸೊ ಓಕೆ, ಐಸ್ ಕ್ರೀಮ್ ತಗೊಳ್ಳೋಣ ಅಂತ ಹೋದ್ವಿ.
ओके, टेस्ट करना पड़ेगा ठीक है, टेस्ट करो।
कैसा है? अच्छा है? एक बार और। हाँ, आप कैसा है?
High five.
Thank you. हाँ, bye. Come, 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 come. हाँ, thank you.
ले, ले, తీసుకో. తీసుకో, ఇస్తారు పో, ఇస్తారు పో. High five, high five.
High five.
తీసుకో.
తీసుకో.
తీసుకో, ఇస్తారు అంకుల్. ఇస్తారు అంకుల్.
ಇನ್ನು ಮಾಲ್ ಔಟ್ ಸೈಡು ಅದು ಟ್ರೀ ಎಲ್ಲ ಡೆಕೋರೇಟಿವ್ ಮಾಡಿದಾರೆ. ಅದ್ರ ಪಕ್ಕದಲ್ಲೇ ಈ ಥರ ಶಾಪಿಂಗ್ ಸೆಂಟರ್ಗಳೆಲ್ಲ ಇತ್ತು. 2 ಇಯರ್ಸ್ ಬ್ಯಾಕ್ ಇಲ್ಲೆಲ್ಲ ತುಂಬ ಆ್ಯಕ್ಟಿವಿಟೀಸ್, ಮಕ್ಕಳಿಗೆ ಆಡುವಂಥ ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಇಟ್ಟಿದ್ರು. ಬಟ್ ಇವಾಗ ಎಲ್ಲಿ ನೋಡಿದರೂ ಶಾಪಿಂಗ್ ಸೆಂಟರ್ಗಳೇ ಇಟ್ಟಿದ್ದಾರೆ. ಈ ಥರ ಬ್ಯಾಂಗಲ್ಸು, ರಿಂಗ್ಸ್, ನೋಸ್ ರಿಂಗ್, ಈ ಥರ ತುಂಬ ವೆರೈಟೀಸ್ ಕಾಸ್ಟ್ಯೂಮ್ ಏನೇನು ಬೇಕು ಎಲ್ಲ ಇಲ್ಲಿ ಸಿಗತ್ತೆ.
ಕಾಶ್ಮೀರಿ ಕ್ಲಾತ್ಸು ಮತ್ತು ಶೂಸು, ಚಪ್ಪಲ್ಸ್ ಈ ಥರ ತುಂಬ ಶಾಪಿಂಗ್ ಸೆಂಟರ್ಗಳೆಲ್ಲ ಇತ್ತು. ಟ್ಯಾಟು ಕೂಡ ಹಾಕ್ಸ್ಕೋಬೋದು. ಈ ಥರ ಸ್ಯಾರಿ, ಡ್ರೆಸ್ಸಸ್ಸು ಈ ಥರ ತುಂಬ ಅಂಗಡಿಗಳು ತುಂಬ ಇತ್ತು. ಇನ್ನು ನಮ್ಮದು ಐಸ್ ಕ್ರೀಮ್ ತಗೊಂಡು ಒಂದು ಹಾಫ್ ಆ್ಯನ್ ಅವರ್ ಆದ್ರೂ ಅದನ್ನು ತಿನ್ನೋಕ್ಕಾಗಿಲ್ಲ ಅವಳ ಕೈಯಲ್ಲಿ. ಅವಳಿಗೆ ತಿನ್ನೋದೇ ಸ್ವಲ್ಪ ಸ್ವಲ್ಪ. ಸೊ ಹಾಗೇ ಇಟ್ಕೊಂಡು ಇಟ್ಕೊಂಡು ಅದು ಲಾಸ್ಟಲ್ಲಿ ಮೆಲ್ಟ್ ಆಗ್ತಾ ಇತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು. ಹೀಗೆ ಅಲ್ಲೊಂದು ಇಲ್ಲೊಂದು ಅಂತ ಫೋಟೋಸ್ ಎಲ್ಲ ತಗೊಳ್ತಾ ಇದ್ವಿ ಅವಾಗವಾಗ ಸಿಕ್ಕಿರೋ ಗ್ಯಾಪಲ್ಲಿ. ಇನ್ನು ಈ ಥರ ಒಂದು ಫ್ರೇಮ್ ಇತ್ತು, "I love Bhartiya Mall of Bengaluru" ಅಂತ. ಸೊ ಇದ್ರ ಮುಂದೆ ಚೆನ್ನಾಗಿ ಫೋಟೋಸ್, ವೀಡಿಯೋಸ್ ಎಲ್ಲ ಬರುತ್ತೆ. ಬಟ್ ಆ ಲೈಟ್ ಇರಬೇಕು ಆವಾಗಲೇ. ನಮ್ಮ ಫೇಸ್ಗೆ ಲೈಟ್ ಇದ್ದರೆ ಚೆನ್ನಾಗಿ ಕಾಣಿಸ್ತೀವಿ ಅಷ್ಟೇ. ಸೊ ನಾನೊಂದು ವಿಡಿಯೋ ಅಂತ ಹೇಳಿ ವಾಕ್ ಮಾಡ್ಕೊಂಡು ಹೋದೆ. ಬಟ್ ದಿಯಾನ್ ಎತ್ಕೊಂಡು ಅಲ್ಲೇ ಆಟ ಆಡ್ಸೋಣ ಅಂತ ಹೋದೆ. ನನ್ನ ಜೊತೆಯಲ್ಲಿ ಮಕ್ಕಳೆಲ್ಲ ಓಡಿ ಬಂದರು. ಅವ್ರಿಗೂ ತುಂಬ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ಸೊ ಅದ್ರ ಮೇಲೆ ಹತ್ತಿ ಎಲ್ಲ ಆಟ ಆಡ್ಕೊಳ್ತಾ ಇದ್ರು. ಒಂದು 5 ಮಿನಿಟ್ಸ್ ಮಕ್ಕಳು ಮೂರು ಜನನೂ ಆಟ ಆಡ್ಕೊಳ್ತಾ ಇದ್ರು ಅಲ್ಲೇ. ಇನ್ನು ನಾವೇನು ಭರ್ಜರಿ ಶಾಪಿಂಗ್ ಮಾಡಿದ್ವಿ ಅಂದರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಮ್ಮ ಅಕ್ಕ ತಲೆಯಲ್ಲಿ ಒಂದು ಕ್ಲಿಪ್ ಇದೆಯಲ್ಲ ಬಟರ್ಫ್ಲೈದು, ಅದೊಂದೇ ಶಾಪಿಂಗ್ ಮಾಡಿದ್ದು. ಅದಕ್ಕೆ 50 ರುಪೀಸ್ ಅಂತ ಪೇ ಮಾಡಿದ್ದು. ಸೊ ಎಕ್ಸಿಟ್ ಆಗೋ ಟೈಮಲ್ಲಿ ಈ ಥರ ಒಂದು ಲೈಟಿಂಗ್ಸ್ ಎಲ್ಲ ಹಾಕಿ, ಒಂದು ನಾವು ಹೋಗೋ ದಾರಿಲೇ, ಸೊ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದರು. ಸೊ ಇಲ್ಲೊಂದು ಎರಡು ಮೂರು ವೀಡಿಯೋಸ್ ಎಲ್ಲ ತೊಗೊಂಡ್ವಿ ಅಷ್ಟೇ. ಸೊ ಫ್ರೆಂಡ್ಸ್, ಇವಾಗ ಮಕ್ಕಳಿಗೆ ಲೀವ್ ಇರೋದ್ರಿಂದ ಯಾರೆಲ್ಲ ಮನೆ ಹತ್ತಿರ ಇರುವಂಥ ಮಾಲ್ಗಳಿಗೆ ವಿಸಿಟ್ ಮಾಡಿ. ಚೆನ್ನಾಗಿ ಡೆಕೋರೇಟಿವ್ ಮಾಡಿರ್ತಾರೆ Christmas ಟೈಮಲ್ಲಿ. ಸೊ ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡ್ಕೊಳ್ತಾರೆ, ಅವರಿಗೂ ಕೂಡ ಖುಷಿ ಆಗುತ್ತೆ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಮಗಳ ಬರ್ತಡೇನ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ, ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ ಅಂತ ನೀವು ನೋಡ್ಬೋದು. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until that, take care, bye, see you in the next video.